ಏಡ್ಸ್ನಿಂದ ಸತ್ತವರಿಗಿಂತಲೂ ಮಾಹಿತಿ ಕೊರತೆಯಿಂದ ಏಡ್ಸ್ಗೆ ಬಲಿಯಾದವರೇ ಹೆಚ್ಚು: ಪ್ರೊಫೆಸರ್ ಕರಿಗೋಳಿ. ಶ್ರೀರಾಮನಗರದ ಚಿಲುಕೂರಿ ನಾಗೇಶ್ವರರಾವ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ದಿನಾಂಕ ಒಂದನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ರಾಷ್ಟ್ರೀಯ ಸೇವಾ ಯೋಜನೆ ಮತ್ತು ರೆಡ್ ಕ್ರಾಸ್ ಘಟಕಗಳ ಇವರ ಅಡಿಯಲ್ಲಿ ವಿಶ್ವ ಏಡ್ಸ್ ದಿನಾಚರಣೆಯ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಸರ್ಫರಾಜ್ ಅಹಮದ್ ಅವರು ಏಡ್ಸ್ ದುಷ್ಪರಿಣಾಮಗಳು ಮತ್ತು ಏಡ್ಸ್ ಹರಡುವ ವಿಧಾನಗಳು ಮತ್ತು ಅದರಿಂದ ಹೇಗೆ ನಾವು ಜಾಗೃತರಾಗಬೇಕು ಎಂಬ ವಿಚಾರಗಳನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಕರಿಗುಳಿಯವರು, ಏಡ್ಸ್ ರೋಗದಿಂದ ಸತ್ತವರಿಗಿಂತ ಸಕಾಲಕ್ಕೆ ಏಡ್ಸ್ ಕುರಿತು ಮಾಹಿತಿ ದೊರೆಯದೆ ಸತ್ತು ಹೋಗುತ್ತಿರುವುದು ತುಂಬಾ ಆಘಾತಕಾರಿ. ಆದ್ದರಿಂದ ಜಾಗೃತರಾಗಿ ಇತರರನ್ನೂ ಜಾಗೃತರಾಗಿಸಿ, ಆರೋಗ್ಯವಂತರಾಗಿರಿ, ಅನಾರೋಗ್ಯದಿಂದ ನರಳುವವರಿಗೆ ಮಾನಸಿಕ ಸ್ಥೈರ್ಯ ತುಂಬಿರಿ ಎಂದು ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ಸಂಚಾಲಕರಾದ ಶ್ರೀ ವೀರೇಶ್ ರವರು ಕಾರ್ಯಕ್ರಮದ ನಿರೂಪಣೆ ಮಾಡಿದರು. ಸಹಾಯಕ ಪ್ರಾಧ್ಯಾಪಕರಾದ ಶ್ರೀ ರವಿಕುಮಾರ್, ಶ್ರೀ ಶಂಕರಪ್ಪ, ಶ್ರೀ ವಿರೂಪಾಕ್ಷ ಕೆ, ಡಾಕ್ಟರ್ ಶಶಿಕುಮಾರ್ ಮತ್ತು ಎಲ್ಲ ಅತಿಥಿ ಉಪನ್ಯಾಸಕರು ಹಾಗೂ ಆಡಳಿತ ಸಿಬ್ಬಂದಿಗಳಾದ ಜಬೀನಾ ಬೇಗಂ, ವಿನಾಯಕ, ಚಿನ್ನವರ ಪ್ರಸಾದ್, ಶರಣ, ಶಾಂತಿ ಹಾಗೂ ಕಾಲೇಜಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.